Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಂ ನೋಡಿ, ಹಾಗಿದ್ರೆ ಇವತ್ತು ಮತ್ತೆ ಇನ್ನೊಂದು ಹೊಸ ಡಿಸೈನ್ ಜೊತೆಗೆ ಬಂದಿದ್ದೀನಿ. ಇದು ಬಂದುಬಿಟ್ಟು ಕಂಪ್ಯೂಟರ್ ಮಿಷಿನಲ್ಲಿ ಮಾಡುವಂಥ ಒಂದು ಎಂಬ್ರಾಯ್ಡ್ರಿ ಡಿಸೈನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಓಕೆನಾ? ಅದರಲ್ಲೂ ನಿಮಗೆ ಇದನ್ನು ನಾನು ಬ್ಯಾಕ್ ಸೈಡಲ್ಲಿ ಯಾವ ರೀತಿ ನಾವು ಎಂಬ್ರಾಯ್ಡ್ರಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು, ಓಕೆನಾ? ಇಲ್ಲಿ ನಾನು ಯಾವಾಗಲೂ ಮಾಡೋ ಥರ ಇಲ್ಲೂ ಕೂಡ ಒಂದು ಬ್ಯಾಕ್ ಸೈಡ್ಗೆ ನಾನು ಮಾರ್ಕ್ ಮಾಡಿ ಬೋರ್ಡಿಗೆ ಫಿಟ್ ಮಾಡ್ಕೊಂಡ್ಬಿಟ್ಟು ಬಟ್ಟೆನ ಇದಕ್ಕೆ ನಾನು ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಏನು ನೀವು ಇವತ್ತು ಝೀರೋ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡಿಲ್ಲ, ಡೈರೆಕ್ಟು ಸ್ಯಾಟಿನ್ ಸ್ಟಿಚ್ನೇ ಹಾಕ್ತಾಯಿದ್ದೀರಲ್ವ ಅಂತ ಅಂದ್ಬಿಟ್ಟು. ನಾನು ಇದರಲ್ಲಿ ಝೀರೋ ನಂಬರ್ನಲ್ಲಿ ಕೂಡ ಇಟ್ಕೊಂಡು ಹಾಕ್ಕೊಂಡಿದ್ದೆ. ಅದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಆಮೇಲೆ ನೆನಪಾಯಿತು ಬ್ಯಾಕ್ ಸೈಡೇ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಹಾಗಾಗಿ ನಿಮಗೆ ಅದನ್ನು ತೋರ್ಸೋಕ್ಕಾಗಿಲ್ಲ, ಓಕೆನಾ? ಇಲ್ಲಿ ನೋಡಿ, ಸ್ಯಾಟಿನ್ ಸ್ಟಿಚ್ ಬಂದುಬಿಟ್ಟು ನಾನು ಕಾಪರ್ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲಿ ನಾನು ಮಾಡ್ಕೊಂಡಿದ್ದೆ. ಈಗ ಇದಕ್ಕೆ ಪೈಪಿಂಗ್ ಥ್ರೆಡ್ನ ನಾನು ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ, ಸ್ವಲ್ಪ ದೂರ ದೂರ ಸ್ಟಿಚಸ್ ಬಂದರೂ ಪರವಾಗಿಲ್ಲ. ಇದಕ್ಕೆ ಒಂದು ಒಂದೂವರೆ ಎರಡು ನಂಬರ್ನಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ ಈ ಥ್ರೆಡ್ಗೆ. ಈ ಥರ ನೋಡಿ, ನಾನು ಇಲ್ಲಿ ಯಾವ ರೀತಿ ಹಾಕ್ತೀನಿ ಅಂತ ನೀವು ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ. ನಮಗೆ ಸೈಡಲ್ಲಿ ಒಂದೇ ಲೆವೆಲಲ್ಲಿ ನಾವು ಗ್ಯಾಪ್ನ ಕೊಟ್ಕೊಂಡು ಟೈಟಾಗಿ ಆ ದಾರ ಏನು ತೊಗೊಂಡಿರ್ತೀವಲ್ಲ ಪೈಪಿಂಗ್ ಥ್ರೆಡ್ಡನ್ನು, ಇದನ್ನು ಸ್ವಲ್ಪ ಟೈಟಾಗಿ ಹಿಡ್ಕೊಂಡು ಹಾಕಿದಾಗ ನಮಗೆ ನೀಟಾಗಿ ಬರುತ್ತೆ. ನೀವು ದಾರನ ಫುಲ್ಲು ಲೂಸ್ ಬಿಟ್ಬಿಟ್ಟು ಹಾಕ್ತೀರಾ ಅಂತ ಅಂದರೆ ನಿಮಗೆ ನೀಟಾಗಿ ಬರಲ್ಲ. ಅಂದರೆ ನಾನು ತುಂಬ ಜನ ಹಾಕೋದನ್ನ ನೋಡಿದ್ದೀನಿ. ಯಾಕಂತಂದರೆ ನಾನು ನಮ್ಮ ಚಾನಲಲ್ಲಿ ನೋಡಿ ಹಾಕ್ತಾ ಇದ್ದಾರಲ್ವ, ಪೈಪಿಂಗ್ ಥ್ರೆಡ್ಡಲ್ಲಿ ಪೈಪಿಂಗ್ನ ಮಾಡಿ ಅಂದರೆ ಫಿಲ್ ಮಾಡೋದನ್ನು ಮಾಡ್ತಾರೆ, ಮಾಡಿ ನನಗೊಂದಷ್ಟು ಫೋಟೋಸ್ನ ಹಾಕಿರ್ತಾರೆ. ಅವ್ರದ್ರಲ್ಲಿ ಕೂಡ ಅವ್ರು ಮಾಡುವಂಥ ಸಣ್ಣ ಸಣ್ಣ ಮಿಸ್ಟೇಕ್ ಏನಪ್ಪ ಅಂತಂದರೆ ಈ ಥರ ಒಂದು ಶೇಪು ನೀಟಾಗಿ ಪಕ್ಕಕ್ಕೆ ಬರಲ್ಲ. ಕೆಲವೊಬ್ಬರು ತುಂಬಾ ಚೆನ್ನಾಗಿ ಹಾಕ್ತಾಯಿದ್ದಾರೆ, ಅವರು ಈ ಥರ ಮೆಥಡನ್ನ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ನಾನು ಕೂಡ ತಿಳ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಅದನ್ನು ಏನು ಫಸ್ಟು ದೂರ ದೂರಕ್ಕೆ ಒಂದೊಂದು ಸ್ಟಿಚ್ ಬರೋ ಥರ ಸುಮ್ಮನೆ ಹಾಕ್ಕೊಂಡಿದ್ದೆ ಅಂದರೆ ಅದು ಡಮ್ಮಿ ಸ್ಟಿಚ್ ಥರ ಅಷ್ಟೇ. ಯಾಕೆಂದರೆ ನಮಗೆ ಆ ದಾರ ಗ್ರಿಪ್ಪಾಗಿ ಕೂತ್ಕೋಬೇಕು, ಅಲ್ಗಾಡಬಾರ್ದು ಅಂತ ಅಂದ್ಬಿಟ್ಟು, ಓಕೆನಾ? ಈಗ ನಾನು ಅದ್ರ ಮೇಲೆ ಇದು ಸ್ವಲ್ಪ ಗ್ರೇ ಮಿಕ್ಸಲ್ಲಿದೆ ಥ್ರೆಡ್ಡು, ಸಿಲ್ಕ್ ಥ್ರೆಡ್ಡು. ಈ ಥ್ರೆಡ್ಡಲ್ಲಿ ನಾನು ಇದನ್ನ ಫಿಲ್ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಸ್ಯಾರಿದು ಬಟ್ಟೆ ಏನು ಅಷ್ಟರಲ್ಲೇ ಇತ್ತು ಫ್ರೆಂಡ್ಸ್. ಬಟ್ಟೆ ಚೆನ್ನಾಗಿದ್ದಿದ್ರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು ಡಿಸೈನು. ಆದರೆ ಬಟ್ಟೆ ಸ್ವಲ್ಪ ಅಷ್ಟು ಇದು ಅನ್ನಿಸ್ತಿರ್ಲಿಲ್ಲ, ಸ್ವಲ್ಪ ಎಳ್ಕೊತಾ ಇತ್ತು ಬಟ್ಟೆ. ಮೊನ್ನೆ ಕೂಡ ನಂಗೆ ಯಾರೋ ಒಬ್ಬರು ಮೆಸೇಜ್ ಹಾಕಿದ್ರು ಅಥವಾ ಕಾಲ್ ಮಾಡಿದ್ರೋ ಗೊತ್ತಿಲ್ಲ, ಬಟ್ಟೆ ಕಾಲ್ ಮಾಡಿದರು ಅನಿಸುತ್ತೆ ಅವರು. ಮೇಡಮ್, ನಾನು ಯಾವ ರೀತಿ ಕ್ಯಾನ್ವಾಸ್ ಹಾಕಿದ್ರೂ ಬಟ್ಟೆ ಉದ್ದ ಉದ್ದಕ್ಕೆ ಸೀಳ್ಕೊಂಡಂಗೆ ಕಟ್ಟಾಗ್ತಾಯಿದೆ ಅಂತ ಅಂದ್ಬಿಟ್ಟು. ನಾನು ಹೇಳೋದೇನಪ್ಪ ಅಂತಂದರೆ ಅದು ಮಿಸ್ ಏನು ಮಿಸ್ಟೇಕಪ್ಪ ಅಂತಂದರೆ ಅದು ನಿಮ್ಮ ಮಿಷಿನ್ದು ಅಲ್ಲ, ಜೊತೆಗೆ ನೀವು ಯಾವ ರೀತಿ ಹ್ಯಾಂಡ್ಲೂಮ್ನ ಯೂಸ್ ಮಾಡ್ತಿದ್ದೀರಾ ಅದು ಅಲ್ಲ, ಬಟ್ಟೆನೇ ಪ್ರಾಬ್ಲಮ್ ಇರುತ್ತೆ, ಓಕೆನಾ? ಕೆಲವೊಂದು ಬಟ್ಟೆಗಳು ಆ ಥರ ಇದೆ ಅಂತ ಅಂದಾಗ ಸ್ವಲ್ಪ ನೀವು ಡಬಲ್ ಡಬಲ್ ಟೈಮ್ ಹಾಕಬಾರ್ದು ಎಂಬ್ರಾಯ್ಡ್ರಿನ, ಮತ್ತು ನಿಧಾನವಾಗಿ ಸ್ಲೋ ಆಗಿ ಮೂವ್ ಮಾಡಬಾರ್ದು, ಸ್ವಲ್ಪ ಮೀಡಿಯಮಲ್ಲಿ ಮೂವ್ ಮಾಡ್ಕೋಬೇಕು ಬೋರ್ಡ್ನ. ಜೊತೆಗೆ ನೀವು ಸಿಂಗಲ್ಲು ಅಂದರೆ ಒಂದೊಂದೇ ಟೈಮ್ನ ಹಾಕ್ಕೋಬೇಕಾಗತ್ತೆ. ಎರಡೆರಡು ಟೈಮ್ ಹಾಕಿದಾಗ ನಮಗೆ ಅಷ್ಟು ಇದು ಬರಲ್ಲ, ಉದ್ದಕ್ಕೂ ಕಟ್ಟಾದಂಗೆ ಅನಿಸ್ತಾ ಇರುತ್ತೆ ಬಟ್ಟೆ, ಕ್ಯಾನ್ವಾಸ್ ಎಲ್ಲ ಮೇಲೆ ಕಾಣಿಸ್ತಾ ಇರುತ್ತೆ ಬಟ್ಟೆ ಎಳ್ಕೊಂಡಂಗೆ ಆಗಿಬಿಟ್ಟು. ಅದಕ್ಕೋಸ್ಕರ ಇಲ್ಲಿ ಬಾಲ್ ಚೈನ್ ಕೂಡ ಕೂಡ ನೋಡ್ಬೋದು ನೀವು. ನೋಡಿ ಎಲ್ಲಿ ಎಷ್ಟು ಟೈಟಾಗಿ ಇಟ್ಕೊಂಡು ಹಾಕ್ತಾಯಿದ್ದೀನಿ ಅಂತ ನಾನು. ಯಾಕೆ ಅಂತಂದರೆ ಇದು ಅಷ್ಟೇ ನಮಗೆ ಕೈಯಿಂದ ಆ ಕಡೆ ಈ ಕಡೆ ಜಾರ್ಕೊಂಡಂಗಾಗಿ ನೀಡ್ಲು ಕಟ್ಟಾಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಈ ಥರ ನೀವು ಹಾಕಿದಾಗ ನೋಡಿ ಈಸಿಯಾಗಿ ಹಾಕ್ಬೋದು, ಲೂಸ್ ಬಿಡಬಾರ್ದು ಅಷ್ಟೇ. ಆದಷ್ಟು ಅದ್ರ ಪಕ್ಕಕ್ಕೆ ಇಟ್ಕೊಂಡು ಹಾಕ್ಕೊಂಡು ಬನ್ನಿ. ಇದು ಅಷ್ಟೇ ಒಂದು ನಂಬರಲ್ಲಿ ಇಟ್ಕೊಂಡ್ರೆ ಸಾಕಾಗತ್ತೆ, ಜಾಸ್ತಿ ಹಾಕ್ಕೋಬೇಡಿ, ತುಂಬ ದೊಡ್ಡದಾಗ್ಬಿಡುತ್ತೆ, ಅಂದರೆ ಲೂಸ್ ಬಂದ್ಬಿಡುತ್ತೆ ಬಾಲ್ ಚೈನ್ ಪಕ್ಕ ಸ್ಟಿಚಸ್ಸು, ಓಕೆನಾ. ಈಗ ನೋಡಿ ಇದಕ್ಕೆ ನಾನು ಟೂ ಟೂ ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡು ಎರಡು ಇಂಚಿಗೆ ಒಂದು ಮಾರ್ಕನ್ನು ನಾನು ಮಾಡಿಕೊಂಡು ಅದರಲ್ಲಿ ನಾನಿಲ್ಲಿ ಫ್ಲವರ್ ಶೇಪ್ನ ಕೊಡ್ತಾಯಿದ್ದೀನಿ, ಆಯಿತಾ. ಪೆಟಲ್ಸ್ ಮಾಡ್ಕೋಬೇಕಲ್ವ ಫ್ಲವರ್ದು, ಅದಕ್ಕೋಸ್ಕರ ನಾನಿಲ್ಲಿ ಈ ಥರ ಮಾಡ್ತಾಯಿದ್ದೀನಿ. ಒಟ್ಟು ನಮಗೆ ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಆರು, ಒಟ್ಟು ಆರು ದಳಗಳು ಬರುತ್ತೆ, ಆರು ಪೆಟಲ್ಸ್ ಬರುತ್ತೆ ಈ ಫ್ಲವರಿಗೆ. ಈ ಥರ ಒಂದು ಡಿಸೈನ್ನ ನಾನು ಕ್ರಿಯೇಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು ಕೂಡ ಅಷ್ಟೇ, ಇದನ್ನು ತುಂಬ ಚಿಕ್ಕದಾಗೂ ಹಾಕ್ಕೋಬೇಡಿ, ದೊಡ್ಡದಾಗೂ ಹಾಕ್ಕೋಬೇಡಿ, ಎರಡೆರಡು ಇಂಚಿಗೆ ಒಂದೊಂದು ಮಾರ್ಕ್ ಮಾಡ್ಕೊಳ್ಳಿ, ನಿಮಗೆ ಸುಲಭ ಆಗಲಿ ಅಂತಲೇ ಕೂಡ ನೋಡಿ ನಾನು ವೈಟ್ ಕಲರ್ ಮಾರ್ಕರ್ ಪೆನ್ನಿಂದ ನಾನು ಅಪ್ಸರ ಪೆನ್ಸಿಲ್ ಸಿಗುತ್ತೆ ವೈಟ್ ಕಲರ್ದು, ಆ ಮಾರ್ಕರ್ ಪೆನ್ನಿಂದ ನಾನು ಡ್ರಾಯಿಂಗ್ ಕೂಡ ಬಿಡಿಸಿ ತೋರಿಸ್ತಾ ಇದ್ದೀನಿ ನಿಮಗೆ ಇಲ್ಲಿ ಯಾವ ರೀತಿ ಡ್ರೀ ಡ್ರಾಯಿಂಗ್ ಬಿಡಿಸ್ಕೋಬೇಕು ಅಂತ ಅಂದ್ಬಿಟ್ಟು. ನಿಮ್ಗೆ ಈ ಥರ ಡ್ರಾಯಿಂಗ್ ಬರ್ಕೊಳಕ್ಕೆ ಬರಲ್ಲ ಅಂತಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಪಿಂಟ್ರೆಸ್ಟ್ ಆ್ಯಪಿಂದ ನೀವು ಪೇಪರ್ ಕಾಪಿ ಅನ್ನೋ ಆ್ಯಪು, ಪಿಂಟ್ರೆಸ್ಟ್ ಅನ್ನೋ ಆ್ಯಪ್ ಇದ್ದರೆ ಸಾಕು, ನೀವು ಈಸಿಯಾಗಿ ಇದು ಮಾಡ್ಬೋದು, ಏನು ಟ್ರೇಸಿಂಗ್ನ ಮಾಡ್ಕೋಬೋದು. ನಿಮ್ಗೆ ಈ ಥರ ಬರಲ್ಲ ಅಂತ ಅನ್ನೋ ಹಾಗಿದ್ದರೆ, ಅಂದರೆ ನಾವು ಈ ಥರ ಈಸಿಯಾಗಿ ಒಂದು ಸ್ಕೆಚ್ನ ನಾವು ಮಾಡ್ಕೊಳಕ್ಕಾಗಲ್ಲ ಅಂದರೆ ನೀವು ಆ ಥರ ಒಂದು ಟ್ರೇಸ್ ಮಾಡ್ಕೋಬೋದು, ಅದು ಎರಡು ಆ್ಯಪ್ ಇದ್ದರೆ, ಓಕೆನಾ. ನಿಮಗೆ ಬರಲ್ಲ ಅಂದರೆ ಆ ಮೆಥಡ್ನ ನೀವು ಯೂಸ್ ಮಾಡ್ಕೊಳ್ಳಿ. ಬೇಕು ಅಂದರೆ ನಮ್ಮ ಈ ಚಾನಲಲ್ಲಿ ಕೂಡ ನಾನು ಅದೊಂದು ವೀಡಿಯೋನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ನಾವು ಟ್ರೇಸ್ನ ಮಾಡಬೇಕು ಅನ್ನೋದನ್ನು ನೋಡೋಣ. ಬೇಕಿದ್ದರೆ ಸದ್ಯದಲ್ಲೇ ಇನ್ನೂ ಒಂದು ವೀಡಿಯೋ ಮಾಡಿಕೊಡ್ತೀನಿ ಅದನ್ನೇ, ಓಕೆನಾ. ನೋಡಿ ಈಗ ನಾನು ಲೀವ್ಸು ಮತ್ತು ಅಲ್ಲಲ್ಲೇ ಒಂದು ಸರ್ಕಲ್ ಶೇಪ್ ಬರೋ ಥರ ಒಂದಷ್ಟು ಲೀಫ್ಗಳನ್ನ ನಾನು ಇಲ್ಲಿ ಜೊತೆಗೆ ಬೇಲು ಇಷ್ಟು ಬರೋ ಥರ ವೈಟ್ ಕಲರ್ ಮಾರ್ಕರ್ ಪೆನ್ನಿಂದ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಏನು ಗೊತ್ತಾ, ಸುಮ್ಮನೆ ರಫ್ ಸ್ಕೆಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇಲ್ಲಿ ಕ್ಲಿಯರಾಗಿ ಅದೇ ಶೇಪ್ ಬರೋ ಥರ ಏನು ಮಾಡಿಲ್ಲ. ನಮಗೆ ಒಂದು ಗೊತ್ತಾಗುತ್ತಲ್ವ ಒಂದು ಡಿಸೈನ್ ನೋಡಿದ ತಕ್ಷಣವೇ, ನಾವು ಒಂದಷ್ಟು ಡಿಸೈನ್ಸ್ ತೋರಿಸಿದಾಗ ಅವ್ರು ಈ ಡಿಸೈನ್ ಇರಲಿ ಅಂತೇಳಿ ಹೇಳಿರ್ತಾರಲ್ವ, ಆ ಡಿಸೈನ್ನ ನೋಡಿ ನಾವು ಮಾಡ್ಕೊಂಡು ಹೋಗ್ಬೋದು. ನೋಡಿ ಈಗ ಇಲ್ಲಿ ನಾನು ಫ್ಲವರ್ ಶೇಪ್ನ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ನಾನು ಏನು ಎರಡೆರಡು ಇಂಚಿಗೆ ಒಂದೊಂದು ಫ್ಲವರ್ ಶೇಪ್ ಮಾಡಿದ್ದೆ ಅಲ್ವಾ, ಆರಾರು ಪೆಟಲ್ ಅಂದರೆ ಸಿಕ್ಸ್ ಪೆಟಲ್ಸ್ ಬರೋ ಥರ ಮಾಡಿದ್ದೆ ಅಲ್ವಾ, ಆ ಥರ ನಾನಿಲ್ಲಿ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಗ್ರೇ ಕಲರ್ ಥ್ರೆಡ್ಡಿಂದನೇ ಮಾಡ್ತಾ ಇರುವಂಥದ್ದು, ಸಿಲ್ಕ್ ಥ್ರೆಡ್ಡು, ಓಕೆನಾ. ನೋಡಿ ಸಿಲ್ಕ್ ಥ್ರೆಡ್ಡಲ್ಲಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮತ್ತು ಮೊನ್ನೆ ನನಗೆ ಯಾರೋ ಕಾಲ್ ಮಾಡಿ ಕೂಡ ಕೇಳಿದರು, ಏನಪ್ಪ ಅಂತಂದರೆ, ಮೇಡಮ್ ನೀವು ಒಂದಷ್ಟು ಡಿಸೈನ್ಸ್ದು ಇದು ಕಳಿಸ್ಕೊಡೋಕ್ಕಾಗುತ್ತಾ ಅಂತ ಅಂದ್ಬಿಟ್ಟು.
ಎಲ್ಲರಿಗೂ ನಾನು ಸಪ್ರೇಟಾಗಿ ಡಿಸೈನ್ಸ್ನ ಕಳ್ಸೋಕ್ಕಾಗಲ್ಲ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ಪ್ರತಿಯೊಬ್ಬರಿಗೂ ನಾನು ಸಪ್ರೇಟಾಗಿ ಡಿಸೈನ್ಸ್ನ ಕಳಿಸ್ತಾ ಕೂತ್ಕೊಂಡ್ಬಿಟ್ರೆ ಎಲ್ಲಿ ನನ್ನ ಫೋನಲ್ಲಿ ಕೂಡ ಮೆಮೊರಿ ತುಂಬೋಗ್ಬಿಡುತ್ತೆ. ಈಗಲೇ ವೀಡಿಯೋಗಳು ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಹಾಗಾಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ಕೊಡೋಕೆ ಆಗ್ತಾ ಇರಲ್ಲ ಸರಿಯಾಗಿ. ಮತ್ತು ಟೈಮ್ ಕೂಡ ತುಂಬ ಬೇಕಾಗುತ್ತೆ. ನಾನು ಕೇಳಿದವ್ರಿಗೆಲ್ಲ ನಾನು ಎಲ್ಲ ಡಿಸೈನ್ಸ್ನೂ ಸೆಂಡ್ ಮಾಡ್ತಾ ಕೂರೋಕ್ಕಾಗಲ್ಲ. ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ, ನಮ್ಮ ವಿ ಚಾನಲಲ್ಲಿ, ಈ ಯೂಟ್ಯೂಬ್ ಚಾನಲಲ್ಲಿ ತುಂಬಾ ಡಿಸೈನ್ಸ್ನ ನಾನು ಹಾಕಿದ್ದೀನಿ. ಒಂದೆರಡು ಡಿಸೈನ್ ಅಂತ ಏನಿಲ್ಲ. ನೀವು ಕೆಲವೊಂದು ಚಾನಲ್ಗಳು ನೋಡಿದಾಗ ನಿಮಗೆ ಅನಿಸುತ್ತೆ, ಏನು ಗೊತ್ತಾ, ಕೆಲವರು ಈ ರೀತಿ ಮಾಡೋದು ಕೂಡ ತೋರಿಸ್ತಾ ಇರಲ್ಲ, ಬರೀ ಒಂದಷ್ಟು ಡಿಸೈನ್ಸ್ ಅಷ್ಟೇ ತೋರಿಸ್ತಾ ಇರ್ತಾರೆ. ಇಲ್ಲಿ ನೀವು ನಾವು ಆ ಥರನೂ ಮಾಡ್ತಾಯಿಲ್ಲ, ನಿಮಗೆ ಡಿಸೈನ್ಸ್ ಕೂಡ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ನಿಮ್ಗೆ ಹೆಲ್ಪ್ ಆಗಲಿ ಅಂತಲೇ ಕೂಡ ಮಾಡ್ತಾ ಇರೋದು. ಆದರೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಸಪ್ರೇಟಾಗಿ ನಮಗೆ ಒಂದು ಡಿಸೈನ್ಸ್ನ ಕಳಿಸ್ಕೊಡಿ ಅಂತ ಕೇಳಿದ್ರೆ ಅದು ನನ್ನಿಂದ ಆಗದೇ ಇರುವಂಥದ್ದು. ಯಾಕಂದರೆ ನಾನು ಏನು ಒಂದು ಡಿಸೈನ್ ಮಾಡ್ತೀನಿ ಅದನ್ನ ಸಪ್ರೇಟಾಗಿ ಎಲ್ಲರಿಗೂ ಒಂದೊಂದೇ ಒಂದೊಂದೇ ನಾನು ಕಳಿಸ್ತಾ ಕೂರೋಕ್ಕಾಗಲ್ಲ, ಕೆಲಸಗಳು ತುಂಬಾ ಇರುತ್ತಲ್ವ. ಹಾಗಾಗಿ ಇದರಲ್ಲಿ ನೋಡಿದ್ರೆ ನೀವು ಈಸಿಯಾಗಿ ನೀವು ಮಾಡ್ಕೋಬೋದು, ಓಕೆನಾ. ನಾನು ಯಾವುದೇ ಒಂದು ಡಿಸೈನ್ ಮಾಡಿದ್ರು ಅದನ್ನು ನಾನು ಇಲ್ಲಿ ಅಪ್ಲೋಡ್ ಅಪ್ಲೋಡ್ ಮಾಡೇ ಮಾಡಿರ್ತೀನಿ. ಸಾಮಾನ್ಯ ಯಾವುದೂ ಇಲ್ಲ ನಾನು ಈ ಡಿಸೈನ್ ಮಾಡಿಬಿಟ್ಟೆ ಅನ್ನೋಂಥದ್ದು ಏನಿಲ್ಲ, ಎಲ್ಲ ಡಿಸೈನ್ ಕೂಡ ನಾನು ಹಾಕ್ತಾನೆ ಇರ್ತೀನಿ ಇದರಲ್ಲಿ. ನಿಮ್ಗೆ ಈಸಿ ಆಗಲಿ ಅಂತಲೇ ಕೂಡ ನಾನು ಇದನ್ನು ಬ್ಯಾಕ್ ಸೈಡ್ ಕೂಡ ನಾನು ತೋರಿಸಿರೋದು. ಯಾಕೆ ಅಂತಂದಾಗ ನೋಡಿ, ಈ ಮಿಡಲಲ್ಲಿ ನೀವು ಗಮನಿಸಿದ್ರ ನಾನು ಫ್ಲವರ್ ಹಾಕಿದೆ ಅಲ್ವಾ, ಅಲ್ಲಿ ನೋಡಿ ಶೇಪ್ ನಿಮಗೆ ಬೇರೆ ಥರ ಬರುತ್ತೆ, ಸೇಮ್ ಶೇಪ್ ಇಲ್ಲ. ಅಂದರೆ ಲೆಫ್ಟ್ ಸೈಡು ರೈಟ್ ಸೈಡು ಎರಡೂ ಸೈಡ್ ತೊಗೊಂಬಂದಾಗ ಆ ಮಿಡಲಲ್ಲಿ ನಮಗೆ ಮಧ್ಯಭಾಗದಲ್ಲಿ ನಮಗೆ ಶೇಪು ಬೇರೆ ಥರ ಬರುತ್ತೆ ಅಲ್ವಾ. ಅಂದರೆ ಎರಡೂ ಜಾಯಿಂಟಲ್ಲಿ ಕೂತ್ಕೊಳ್ಳುತ್ತೆ. ಅದು ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗಬೇಕಿತ್ತು, ಅದಕ್ಕೋಸ್ಕರವೇ ನಾನು ಇದನ್ನು ಬ್ಯಾಕ್ ಸೈಡ್ ತೋರಿಸಿರುವಂಥದ್ದು. ಈ ಕಡೆ ಇರೋ ಬಳ್ಳಿಗಳೆಲ್ಲ ಮೇಲ್ಗಡೆಗೆ ಹೋಗೋ ಥರ ಈ ಈ ಕಡೆಯೇ ಬರ್ತಾಯಿದೆ, ಆ ಕಡೆದು ಆ ಕಡೆಯೇ ಬರ್ತಾಯಿದೆ, ಆ ಥರ. ಅಂದರೆ ಎಲ್ಲೂ ಒಂದೇ ಕಡೆಯಿಂದ ಕಂಟಿನ್ಯೂಟಿ ತೊಗೊಂಡಿಲ್ಲ. ನೋಡಿ, ಈಗ ಆಲ್ಮೋಸ್ಟ್ ಇದು ಫ್ಲವರ್ಸ್ ಮಾತ್ರ ಕಂಪ್ಲೀಟ್ ಆಗ್ತಾ ಬರ್ತಿದೆ. ಇದನ್ನು ಅಷ್ಟೇ ಫ್ಲವರ್ ಮಾಡುವಾಗ ನೀವು ನೋಡ್ಕೊಳ್ಳಿ, ತುಂಬ ದೊಡ್ಡದು ಮಾಡ್ಕೋಬೇಡಿ. ಎರಡರಿಂದ ಅಂದರೆ ಝೀರೋಯಿಂದ ಟೂ ನಂಬರಿಗೆ ಹೋಗಿ ಟೂ ಇಂದ ಮತ್ತೆ ಝೀರೋಗೆ ಬಂದು ನಿಲ್ಲಿಸಿ, ಓಕೆನಾ. ಝೀರೋ ಒನ್ ಟೂ ಮತ್ತು ಟೂ ಒನ್ ಝೀರೋ ಇಷ್ಟಕ್ಕೆ ಬರಬೇಕು. ಆಗ ಮಾತ್ರ ಈ ಥರ ಪುಟ್ಟ ಪುಟ್ಟ ಫ್ಲವರ್ಸ್ ಬರುತ್ತೆ. ಮತ್ತು ಯಾವುದೇ ಡಿಸೈನ್ ಹಾಕಬೇಕಾದ್ರೂ ಸ್ವಲ್ಪ ತುಂಬ ಚಿಕ್ಕ ಚಿಕ್ಕದಾಗಿ ಹಾಕೋದಕ್ಕೆ ಟ್ರೈ ಮಾಡಿ. ಅಷ್ಟು ಪುಟಾಣಿಯಾಗಿ ಒಂದು ಪುಟ್ಟದಾಗಿ ಇರೋ ಜಾಗದಲ್ಲಿ ನಮಗೆ ಒಂದಷ್ಟು ಡಿಸೈನ್ಸ್ನ ಮಾಡೋದನ್ನು ನೋಡ್ಕೋಬೇಕಾಗತ್ತೆ ನಾವು. ಆವಾಗ ಚೆನ್ನಾಗಿ ಕಾಣುತ್ತೆ. ಈ ಇದೇ ಡಿಸೈನ್ನ ನಾವು ತುಂಬ ದೊಡ್ಡದಾಗಿ ಆಡಂಬರವಾಗಿ ಹಾಕಿದ್ರೆ ಅಷ್ಟು ಲುಕ್ ಬರಲ್ಲ. ಅಂದರೆ ಏನು, ಆ ಒಂದು ಒಳ್ಳೆ ಲುಕ್ ಕಾಣಿಸುತ್ತಲ್ವ ಬ್ಲೌಸು, ಆ ಥರ ನಮಗೆ ಕಾಣಿಸಲ್ಲ. ನೋಡಿ, ಇವಾಗ ಅದೇ ಗ್ರೇ ಕಲರ್ ಥ್ರೆಡ್ ಅಂದರೆ ಸಿಮೆಂಟ್ ಕಲರ್ ಥ್ರೆಡ್ಡಲ್ಲಿ ನಾನು ಹಾಕಿದ್ದೆ ಅಲ್ವಾ, ಅದರಲ್ಲೇ ಒಂದಷ್ಟು ಈ ತ್ರೀ ತ್ರೀ ಪೆಟಲ್ಸ್ ಏನು ಬರ್ತಿದೆ ಅದನ್ನು ನಾನು ಅದರಲ್ಲಿ ಮಾಡ್ಕೊತಾ ಇದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ಯಾವುದೇ ಆಗಲಿ ನಾವು ಥ್ರೆಡ್ಡು ಮತ್ತು ಇದನ್ನು ನಾವು ಮ್ಯಾಚ್ ಮಾಡಿ ಯಾವ ರೀತಿ ಮಾಡ್ತೀವಲ್ವ ವರ್ಕು, ಅದ್ರ ಮೇಲೇ ಇದಕ್ಕೊಂದು ಒಂದು ಒಳ್ಳೆ ಲುಕ್ ಬರುತ್ತೆ. ಈಗ ನೋಡಿ, ಇದರಲ್ಲಿ ಹೇಳಬೇಕು ಅಂತಂದರೆ ಈ ಕಲರ್ ಇಲ್ಲವೇ ಇಲ್ಲ. ಅಂದರೆ ಏನು, ಬರೀ ಗ್ರೇ ಮತ್ತು ಈ ಪರ್ಪಲ್ ಕಲರ್ ಬ್ಲೌಸ್ ಪೀಸ್ ಏನಿದೆ ಇದಷ್ಟೇ ಕಲರ್ ಇರೋದು ಅದರಲ್ಲಿ. ಇದಕ್ಕೆ ಇನ್ನೂ ಒಂದು ಕಲರ್ ಕೂಡ ನಾನೇ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಟ್ಟಿದ್ದೀನಿ. ಅವ್ರು ತುಂಬಾ ಇಷ್ಟಪಟ್ಟರು ಇದು ಬ್ಲೌಸು. ಅವರು ಮದುವೆಗೆ ಹೋಗಬೇಕಿತ್ತು ಅಂಥೇಳಿ ಹಾಕ್ಸ್ಕೊಂಡಿದ್ದು. ಇದು ನನಗೆ ಹೊಸ ಕಸ್ಟಮರೇ. ಇವ್ರು ಯಾವತ್ತೂ ನನ್ನ ಹತ್ರ ಸ್ಟಿಚ್ ಮಾಡಿಸಿರಲಿಲ್ಲ, ಅಂದರೆ ಎಂಬ್ರಾಯ್ಡ್ರಿ ವರ್ಕು ಮಾಡಿಸಿರಲಿಲ್ಲ, ಸ್ಟಿಚ್ಚು ಮಾಡಿಸಿರಲಿಲ್ಲ. ಆದರೆ ಮತ್ತು ಮೊನ್ನೆ ಅವರು ಮದುವೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ನನಗೆ ಹೇಳಿದರು, ತುಂಬ ಚೆನ್ನಾಗಿ ಬಂದಿತ್ತು ಬ್ಲೌಸು. ಅವ್ರು ತೊಗೊಂಡೋಗುವಾಗಂತೂ ಸಖತ್ ಇಷ್ಟಪಟ್ಟರು ಇದನ್ನು ಬ್ಲೌಸ್ನ. ಸ ತುಂಬಾ ಚೆನ್ನಾಗಿ ಬಂದಿದೆ ವರ್ಕು ಅಂತ ಅಂದ್ಬಿಟ್ಟು. ನಿಜ ಕಂಪ್ಯೂಟರ್ ಮಿಷಿನಲ್ಲಿ ಬಂದಂಗೆ ಬಂದಿತ್ತು ಇದು ಕ ವರ್ಕ್ ಮಾತ್ರ. ಅದಕ್ಕೆ ನಾನು ಹೇಳೋದು ಫ್ರೆಂಡ್ಸ್, ಯಾವುದೇ ಆದರೂ ಅಷ್ಟೇ, ಅಷ್ಟೊಂದು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ನಮ್ಮ ಕೈಲಿ ತೊಗೊಂಡು ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಆರಾಮಾಗಿ ಈ ಮಿಷಿನಲ್ಲಿ ತೊಗೊಂಡು ನೀವು ಪ್ರಾಕ್ಟೀಸ್ ಮಾಡಿ ಈಸಿಯಾಗಿ ಕಲಿತು ಮಾಡ್ಬೋದು, ಮಾಡಿ ಭಯ ಪಡಬೇಡಿ ಅಂತ ಅದಕ್ಕೋಸ್ಕರನೇ ಹೇಳೋದು. ಹಾಂ ನೋಡಿ, ಈಗ ಇದು ಮಿಡಲ್ಲು ಆಯಿತಾ. ಮಿಡಲಲ್ಲಿ ಬಂದಾಗ ನೋಡಿ ಇದೆಲ್ಲ ಯಾವ ಕಡೆ ಇತ್ತು ಲೀವ್ಸ್ ಎಲ್ಲ, ಈ ಕಡೆ ಯಾವ ಕಡೆ ಇದೆ ಅಂತ ಅಂದ್ಬಿಟ್ಟು ನೀವು ಗಮನಿಸ್ಬೋದು. ಇಲ್ಲಿ ನೀಟಾಗಿ ಗೊತ್ತಾಗುತ್ತೆ ನಿಮಗೆ. ಅಂದರೆ ಆ ಕಡೆ ಈ ಕಡೆ ಬಂದು ಬರೋ ಥರ ಇದೆ, ಅಂದರೆ ಆಪೋಸಿಟ್ ಕೂಡ ಬರಲ್ಲ. ಈ ಲೆಫ್ಟೆಲ್ಲ ಲೆಫ್ಟ್ ಸೈಡ್ಗೆ ಹೋಗಿರುತ್ತೆ, ರೈಟ್ ಸೈಡೆಲ್ಲ ರೈಟ್ ಸೈಡ್ಗೆ ಹೋಗಿರುತ್ತೆ ಡಿಸೈನ್ಸು. ಆ ಥರ ನೀವು ಟ್ರೇಸ್ ಮಾಡ್ಕೊಳ್ಳುವಾಗಲೂ ಅಷ್ಟೇ, ನೀವು ಏನು ಈ ಮಿಡಲಲ್ಲಿ ನಮ್ಮ ಈ ಫ್ಲವರಿಂದ ಆ ಫ್ಲವರು ಅಷ್ಟನ್ನೇ ನೀವು ಟ್ರೇಸ್ ಮಾಡ್ಕೊಂಡ್ಬಿಟ್ರೆ ಮ ನೆಕ್ಸ್ಟ್ ಅದನ್ನೇ ಎರಡೆರಡು ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಅಲ್ಲಿಗೆ ಉದ್ದಕ್ಕೂ ಇಟ್ಕೊಂಡು ನಾವು ಒಂದು ಫಿಗರ್ನ ನಾವು ಬರ್ಕೊಂಬಂದ್ಬಿಡ್ಬೋದು. ಇದು ಏನು ಬೇಲ್ ಡಿಸೈನ್ ಮಾಡಿದ್ದೀವಲ್ಲ, ಇದು ನೀಟಾಗಿ ನಾವು ಬರ್ಕೊಂಬಂದ್ಬಿಟ್ರೆ ಕಾರ್ಬನ್ ಶೀಟ್ ಹಾಕ್ಕೊಂಡು ನೀಟಾಗಿ ನಿಮಗೆ ಡಿಸೈನ್ ಬಂದ್ಬಿಡುತ್ತೆ. ಬೇಕಿದ್ರೆ ಅದು ನಾನು ಬೇರೆ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ, ಓಕೆನಾ. ಅಂದರೆ ಆಲ್ರೆಡಿ ನಾನು ಮಾಡಿದ್ದೀನಲ್ವ ಅಂಥೇಳಿ ಮಾಡ್ತಾಯಿಲ್ಲ ಅದು ವೀಡಿಯೋ. ಮತ್ತು ಮೊನ್ನೆ ಯಾರೋ ನನಗೆ ಕೇಳಿದರು, ನಿಮ್ಮದು ಬೇಸಿಕ್ ವೀಡಿಯೋಸ್ ಎಲ್ಲ ಏನಿದೆ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿ ಒಂದೇ ಕಡೆ ಬರೋ ಥರ, ಅಂದರೆ ಪ್ಲೇ ಲಿಸ್ಟಲ್ಲಿ ಮಾಡಿ ಹಾಕಿ ಅಂತ ಅಂದ್ಬಿಟ್ಟು ಖಂಡಿತ ಹಾಕ್ಕೊಡ್ತೀನಿ. ನನಗೂ ಅದು ಇಷ್ಟು ದಿನ ಐಡಿಯಾ ಬಂದಿರಲಿಲ್ಲ, ಈ ಥರ ಹಾಕಿದರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ. ಅವರು ಅವ್ರ ಕ್ವಶನ್ ಏನಪ್ಪ ಅಂತಂದರೆ, ಚಾನಲಲ್ಲಿ ಹೋಗಿ ಎಲ್ಲೆಲ್ಲೋ ಹುಡ್ಕೋದ್ರ ಬದಲು ಪ್ಲೇ ಲಿಸ್ಟಲ್ಲಿ ಬರೀ ಬೇಸಿಕ್ ವೀಡಿಯೋಸ್ ಅಷ್ಟೇ ನಮಗೆ ಪ್ಲೇ ಲಿಸ್ಟಲ್ಲಿದ್ದರೆ ಹುಡ್ಕೋಕ್ಕೆ ಈಸಿ ಆಗುತ್ತೆ, ಅಲ್ಲಿ ಒಂದಷ್ಟು ಡಿಸೈನ್ಸ್ ನಮಗೆ ಸಿಗ್ತಾ ಹೋಗುತ್ತೆ, ಆ ಥರ ಮಾಡಿ ಹಾಕಿ ಅಂತ ಹೇಳಿದರು. ನಾನು ಅವ್ರಿಗೆ ಓಕೆ ಅಂತ ಹಾಕಿದ್ದೀನಿ, ಹಾಕ್ಕೊಡ್ತೀನಿ, ಓಕೆನಾ. ಅದೇ ಥರನೇ ನೋಡಿ, ಇಲ್ಲಿ ನಾನು ಬ್ಲೂ ಕಲರ್ ಥ್ರೆಡ್ ಯೂಸ್ ಮಾಡಿದ್ದೀನಿ, ಸಿಲ್ಕ್ ಥ್ರೆಡ್ಡು. ಇದು ಬಂದುಬಿಟ್ಟು ಸ್ಯಾರಿಯಲ್ಲಿ ಇರಲಿಲ್ಲ ಈ ಕಲರು, ಓಕೆನಾ. ಅವ್ರು ಏನು ಹೇಳಿದರು ಅಂತಂದ್ರೆ, ನಾನು ಹೇಳಿದ್ದೆ ಅವರು ಈ ಡಿಸೈನ್ ಬೇಕು ಅಂತ ಹೇಳಿ ಹೇಳಿದರು. ಆಗ ನಾನು ಅವ್ರಿಗೆ ಹೇಳಿದ್ದೆ, ಇಲ್ಲ ಇದು ಎರಡೇ ಕಲರ್ ಥ್ರೆಡ್ಡಲ್ಲಿ ಚೆನ್ನಾಗಿ ಕಾಣಲ್ಲ, ಅಂದರೆ ಕಾಪರ್ ಗೋಲ್ಡು ಮತ್ತು ಗ್ರೇ ಕಲರ್ ಥ್ರೆಡ್ಡಲ್ಲಿ ಚೆನ್ನಾಗಿ ಕಾಣಲ್ಲ, ಹಾಗಾಗಿ ಒಂದು ಬೇರೆ ಯಾವುದಾದ್ರು ಒಂದು ಕಲರ್ನ ನಾನು ಇದಕ್ಕೆ ಹಾಕ್ತೀನಿ, ನಿಮ್ಗೆ ಯಾವ ಕಲರ್ ಬೇಕು ಅಂತ ಹೇಳಿದ್ದೆ. ಅವರು ಇಲ್ಲ ನಿಮ್ಮ ಇಷ್ಟಕ್ಕೆ ಬಿಡ್ತೀವಿ, ನೀವು ಯಾವುದಾದ್ರೂ ಕಲರ್ ಹಾಕಿ ಚೆನ್ನಾಗಿ ಕಾಣೋದು ಯಾವುದಾದ್ರು ಒಂದು ಕಲರ್ ಹಾಕ್ಕೊಂಡು ಕೊಡಿ ಅಂತ ಹೇಳಿದರು. ನನಗನ್ನಿಸ್ತು ಬ್ಲೂ ಮತ್ತು ಗ್ರೇಗೆ ಬ್ಲೂ ಚೆನ್ನಾಗಿ ಕಾಣಿಸುತ್ತೆ, ಯಾಕಂತಂದರೆ ಇದು ಬ್ಲೌಸ್ ಬೇರೆ ಪರ್ಕ್ ಪರ್ಪಲ್ ಕಲರ್ ಇತ್ತಲ್ವ, ಹಾಗಾಗಿ ಪಿಂಕ್ ಹಾಕಿದ್ರೆ ಅಷ್ಟು ಹೈಲೈಟ್ ಕೊಡ್ತಿರಲಿಲ್ಲ. ಗ್ರೀನ್ ಕೂಡ ಅಷ್ಟೇ ಒಂಥರ ಮರ್ಜ್ ಆಗ್ತಿತ್ತು ಕಲರು.
ಅದಕ್ಕೋಸ್ಕರ ನಾನೇನು ಮಾಡಿದೆ, ಸ್ವಲ್ಪ ಸ್ಕೈ ಬ್ಲೂ ಬರುತ್ತೆ ಅಲ್ವಾ, ಆ ಥರ ಶೇಡ್ ಥ್ರೆಡ್ ತೊಗೊಂಡು ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಇದು. ಇದಕ್ಕಿನ್ನೂ ಕಾಪರ್ ಗೋಲ್ಡ್ ಕಲರಲ್ಲೆಲ್ಲ ನಾವು ಬೇಲ್ನ ಇದು ಮಾಡಿದಾಗ ಒಳ್ಳೆ ಹೈ ಲುಕ್ ಬಂದಿತ್ತು ಬ್ಲೌಸು. ಒಂಥರ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ ಇದು. ನಾನು ಫೋಟೋ ಇನ್ನೂ ಅಪ್ಲೋಡ್ ಮಾಡಿಲ್ಲ, ತುಂಬ ಬ್ಲೌಸಸ್ನ ನಾನು ಮಾಡಿಟ್ಟಿದ್ದೀನಿ. ಒಂದಷ್ಟು ಯುನೀಕ್ ಆಗಿರುವಂಥ ಬ್ಲೌಸ್ಗಳು ಕೂಡ ಸ್ಟಿಚ್ ಮಾಡಿದ್ದೀನಿ. ಆದರೆ ಏನಾಗಿದೆ ಗೊತ್ತಾ, ಈ ಸರ್ತಿ ಎಲ್ಲನೂ ಒಂದೇ ಇದರಲ್ಲಿ ತೋರ್ಸೋಕ್ಕಾಗ್ತಾಯಿಲ್ಲ ಅಷ್ಟೇ. ಎಲ್ಲದ್ರದ್ದು ನನ್ನ ಹತ್ರ ಫೋಟೋಸ್ ವೀಡಿಯೋಸ್ ಇದೆ, ಅದು ನಾನು ಹಾಕ್ಕೊಡ್ತೀನಿ ನೋಡಿ. ಈಗ ನಾನು ಕಾಪರ್ ಗೋಲ್ಡ್ ಥ್ರೆಡ್ಡಲ್ಲಿ ಈ ಏನು ಈ ಸರ್ಕಲ್ ಶೇಪೆಲ್ಲ ಮಾಡ್ಕೊತೀವಲ್ವ, ಅದು ಮಾಡಿಕೊಂಡು ಈ ಮಧ್ಯದಲ್ಲಿ ಒಂದೊಂದು ಬುಟ್ಟಾನ ಹಾಕ್ತಾಯಿದ್ದೀನಿ. ಈ ಫ್ಲವರಲ್ಲಿ ಮಧ್ಯದಲ್ಲಿ ಒಂದೊಂದು ಬುಟ್ಟಾಸ್ ಬರೋ ಥರ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇದು ಈ ಈ ಶೇಪೂ ಅಷ್ಟೇ ಇದರಲ್ಲೇ ಹಾಕಿರುವಂಥದ್ದು. ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಎಲ್ಲರೂ ಟ್ರೈ ಮಾಡಿ ಇದನ್ನು, ಓಕೆನಾ? ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಲುಕ್ ಚೆನ್ನಾಗಿರುತ್ತೆ. ಮತ್ತು ಈಸಿಯಾಗಿ ನಿಮಗೆ ಈಗಾಗಲೇ ಆಲ್ರೆಡಿ ಒಂದು ಫ್ಲ ಫ್ಲವರ್ ಮಾಡುವಂಥದ್ದು, ಲೀಫ್ ಮಾಡುವಂಥದ್ದು ಇದೆಲ್ಲ ನಿಮ್ಮ ಕಲ್ತಿರ್ತೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದೆಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ದೀರಿ ಅಂತ ಅಂದರೆ ಆರಾಮಾಗಿ ನೀವು ಇದನ್ನು ಮಾಡ್ಬೋದು. ಈ ಥರ ಡಿಸೈನ್ ಎಲ್ಲ ಮಾಡೋದ್ರಿಂದ ಒಂದಷ್ಟು ಕಾಸನ್ನು ಸ್ವಲ್ಪ ಜಾಸ್ತಿ ತೊಗೋಬೋದು, ಅಂದರೆ ಅಮೌಂಟ್ ನಾವು ಜಾಸ್ತಿ ಕೇಳಿ ತೊಗೋಬೋದು. ಅವರಿಗೂ ಖುಷಿ ಆಗುತ್ತೆ ಅಮೌಂಟ್ ಕೊಡುವಾಗ, ಡಿಸೈನ್ ಚೆನ್ನಾಗಿದೆ, ಪರವಾಗಿಲ್ಲ, ನಾವು ಇಷ್ಟು ದುಡ್ಡು ಕೊಟ್ಟಿದ್ದಕ್ಕೂ ನಮಗೆ ಮೋಸ ಇಲ್ಲ ಅಂಥೇಳಿ ಇಷ್ಟಪಟ್ಟು ಕೊಡ್ತಾರೆ ದುಡ್ಡನ್ನ ಅಲ್ವಾ. ಹಾಗಾಗಿ ಮತ್ತು ಕೆಲವರು ಫೋಟೋಸ್ ಹಾಕ್ತೀರಾ ಪಾಪ, ಆದರೆ ಅವರಿಗೆ ಒಂದು ಡೌಟ್ ಇರುತ್ತೆ, ನಾನು ಚೆನ್ನಾಗಿ ಮಾಡಿದ್ದೀನ ಮಾಡಿಲ್ವಾ ಅಂತ ಅಂದ್ಬಿಟ್ಟು. ನಾನು ಹೇಳೋದಿಷ್ಟೇ, ಯಾವುದೇ ಒಂದು ಡಿಸೈನ್ ಮಾಡಿ, ಅದು ಯಾವುದೇ ಕೆಲಸ ಆಗಿರಲಿ, ಟೈಲರೇ ಆಗಿರಲಿ, ಯಾವುದೇ ಕೆಲಸ ಆಗಿರಲಿ, ಫಸ್ಟು ನಾವು ಮಾಡೋ ಕೆಲಸದಲ್ಲಿ ನಮಗೆ ಕಾನ್ಫಿಡೆನ್ಸ್ ಇರಬೇಕು, ಆಯಿತಾ? ನಮಗೆ ಆ ಕೆಲಸ ಚೆನ್ನಾಗಿ ಕಾಣಿಸ್ತಿದೆಯಾ, ನಾವು ಚೆನ್ನಾಗಿ ಮಾಡಿದ್ದೀವಾ, ಅಲ್ಲಿ ಓಕೆ, ನಮಗೆ ಚೆನ್ನಾಗಿದೆ ಅಂದರೆ ಅದು ಚೆನ್ನಾಗೇ ಇರುತ್ತೆ. ನಾವು ಫಸ್ಟೇ ಮನಸ್ಸಲ್ಲಿ ಒಂದು ಡೌಟ್ ಇಟ್ಕೊಂಡು ಇಲ್ಲ ಇದು ಚೆನ್ನಾಗಿಲ್ವೇನೋ ಚೆನ್ನಾಗಿಲ್ವೇನೋ ಅಂದರೆ ಅದು ಚೆನ್ನಾಗಿರಲ್ಲ. ನೀವು ಯಾಕೆ ಆ ಥರ ಥಿಂಕ್ ಮಾಡ್ತೀರಾ? ಇಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬಂದಿದೆ ಇದು ಅಂತ ನೀವು ಅಂದ್ಕೊಳ್ಳಿ, ಚೆನ್ನಾಗೇ ಬಂದಿರುತ್ತೆ ಅದು. ಆವಾಗ ನಿಮ್ಗೆ ಇನ್ನೂ ಉತ್ಸಾಹ ಆಗುತ್ತೆ ಮನಸ್ಸಲ್ಲಿ, ಇನ್ನೂ ಮಾಡ್ಬೇಕು ನಾವು ಅಂತ ಅಂದ್ಬಿಟ್ಟು. ನೀವು ಯಾವಾಗ ಮನಸ್ಸಲ್ಲಿ ಅಯ್ಯೋ ನಾನು ಏನೋ ಮಾಡ್ತಾಯಿದ್ದೀನಿ, ಇದೇನೋ ಚೆನ್ನಾಗೇ ಬರ್ತಾಯಿಲ್ಲ ಅಂತ ಅಂದಾಗ ನಿಮಗೊಂಥರ ಅದು ನಿಮ್ಮ ಮನಸ್ಸಿಗೆ ಇಷ್ಟ ಆಗ್ತಾಯಿರಲ್ಲ. ಆವಾಗ ಅಯ್ಯೋ ಬೇಡಪ್ಪ, ಇದೇನೋ ಚೆನ್ನಾಗಿ ಬರ್ತಿಲ್ಲ, ನಾನು ಎಷ್ಟು ಮಾಡಿದ್ರೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ ಅಂತ ಅಂದ್ಬಿಟ್ಟು ಒಂಥರ ಬೇಜಾರು ಅನಿಸುತ್ತೆ. ಆವಾಗ ನಿಮಗೆ ಮಾಡೋ ಕೆಲಸದಲ್ಲಿ ಕೂಡ ಉತ್ಸಾಹ ಇರಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕಪ್ಪ ಅಂತಂದರೆ, ಫಸ್ಟು ನಿಮ್ಮಲ್ಲಿ ನೀವು ಒಂದು ಕಾನ್ಫಿಡೆನ್ಸ್ ಲೆವೆಲ್ನ ಜಾಸ್ತಿ ಮಾಡ್ಕೊಳ್ಳಿ. ಯಾವುದೇ ಕೆಲಸ ಮಾಡಬೇಕಾದ್ರೂ ಇಲ್ಲ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ, ಯಾವುದೇ ಅದು ಎಂಥದ್ದೇ ಡಿಸೈನ್ ಆಗಿರಲಿ ಯಾವುದೇ ಆಗಿರಲಿ ನಾನು ಮಾಡ್ತೀನಿ ಅಂತ ಹೇಳಿ ಮಾಡಿದ್ರೆ ಪ್ರತಿಯೊಂದೂ ಮಾಡ್ಬೋದು ಫ್ರೆಂಡ್ಸ್. ಯಾವುದೂ ಬ್ರಹ್ಮವಿದ್ಯೆ ಅಲ್ಲ ಇಲ್ಲಿ, ಎಲ್ಲನೂ ಅಷ್ಟೇ, ಯಾವುದೇ ಡಿಸೈನ್ ಕೊಡಲಿ, ಯಾವುದೇ ಒಂದು ಇದು ಕೊಡಲಿ, ನಾವು ಮಾಡ್ತೀವಿ ಅಂತ ಮಾಡಿದ್ರೆ ಪ್ರತಿಯೊಂದು ಮಾಡ್ಬೋದು. ಮೊದಲಿಗೆಲ್ಲ ಏನಾಗ್ತಿತ್ತು ಅಂತಂದರೆ, ಆವಾಗೆಲ್ಲ ಏನು ಏನಾದರೂ ಕಲಿಬೇಕು ಮಾಡಬೇಕು ಅಂದರೆ ಯಾವುದಕ್ಕೂ ನಮಗೆ ಅದಕ್ಕೆ ಬೇಕಾಗಿರುವಂಥ ಒಂದು ಏನು ಸಿಗ್ತಾ ಇರಲಿಲ್ಲ ನಮಗೆ. ಯಾವುದ್ರಲ್ಲಾದರೂ ಒಂದು ನೋಡ್ಕೊಂಡು ಮಾಡೋಣ ಮಟ್ಟೋಣ ಅಂದರೆ ಏನೂ ಇಲ್ಲ. ಆವಾಗೆಲ್ಲ ಟೀಚರ್ಸೇ ಬಂದು ಮನೆ ಹತ್ರನೇ ಹೇಳ್ಕೊಡ್ಬೇಕು, ಇಲ್ಲ ನಾವೇ ಅವ್ರು ಮಾಡೋವಂಥ ಕ್ಲಾಸಸ್ ಹತ್ರನೇ ಹೋಗಿ ಕಲಿಬೇಕು, ಆ ಥರ ಇತ್ತು ಸಿಚುವೇಶನ್ನು. ಆದರೆ ಈಗೆಲ್ಲ ಈ ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟ್ವಿಟರ್ ಇಂಥದ್ದೆಲ್ಲ ಬಂದಮೇಲೆ ಸೋಷಿಯಲ್ ಮೀಡಿಯಾಗಳಿಂದ ಜನ ಎಷ್ಟೋ ಕಲ್ತಿದ್ದಾರೆ. ಈಗ ಯಾರು ಅವ್ರಿಗಿರುವಂಥ ಟೈಮ್ನ ವೇಸ್ಟ್ ಮಾಡಿಕೊಂಡು ಬೇರೆ ಕಡೆ ಹೋಗಿ ನಾವು ಕೂತು ಕಲಿಬೇಕು ಅನ್ನೋ ಅಂಥ ಒಂದು ಇದು ಇಲ್ಲವೇ ಇಲ್ಲ. ಏನೋ ಒಂದು ಮೊಬೈಲಲ್ಲಿ ನೋಡಿನೂ ಕಲಿತಾರೆ, ಕೆಲವರು ಆನ್ಲೈನ್ ಕ್ಲಾಸಸ್ ಮಾಡ್ಕೊಂಡು ಕಲಿತಾರೆ. ಆ ಥರ ಏನಂದರೆ ಅದರಲ್ಲಿ ನಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಇರಬೇಕು ಅಷ್ಟೇ. ಇಲ್ಲ ಹಿಂಗಿದ್ರು ನಾನು ಕಲಿತೀನಿ ಅಂತ ಅಂದ್ಬಿಟ್ಟು ಒಂದು ನೀವು ಉತ್ಸಾಹ ಇಟ್ಕೊಂಡ್ರೆ ಕಲಿಬೋದು. ನೋಡಿ ಈಗ ಆಲ್ಮೋಸ್ಟ್ ಇದು ರೈಟ್ ಸೈಡ್ ನಾನು ಹಾಕ್ತಾಯಿದ್ದೀನಿ. ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಸ್ಟೋನ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ಸ್ಟೋನ್ಸ್ ಎಲ್ಲ ಹಾಕಿದ್ಮೇಲೆ. ಇನ್ನೂ ಸ್ಟೋನ್ಲೆಸ್ ಹಾಕ್ಬೋದಿತ್ತು, ಆದರೆ ಅವ್ರು ಬೇಡ ಅಂತ ಹೇಳಿದ್ರು. ಸ್ಟೋನ್ಲೆಸ್ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಈಗೆಲ್ಲ ಏನಾಗ್ತಿದೆ ಗೊತ್ತಾ, ಸ್ಟೋನ್ಲೆಸ್ ಯಾರೂ ಜಾಸ್ತಿ ಇಷ್ಟಪಟ್ಟು ಹಾಕಿಸ್ಕೋತಾ ಇಲ್ಲ. ಯಾಕೆ ಅಂತಂದರೆ ಅದು ಬಟ್ಟೆಗೆಲ್ಲ ಸಿಕ್ಕಾಕೊಂಡ್ಬಿಟ್ಟು ಇದಾಗ್ಬಿಡುತ್ತೆ, ಸ್ಲೀವ್ ಹತ್ರ ಎಲ್ಲ ಡ್ಯಾಮೇಜ್ ಆಗುತ್ತೆ ಬಟ್ಟೆ ಅಂಥೇಳಿ ಯಾರೂ ಹಾಕ್ಸ್ಕೊಳ್ಳೋದೇ ಇಲ್ಲ ಜಾಸ್ತಿ. ಇಲ್ಲ ನಮಗೆ ಥ್ರೆಡ್ ವರ್ಕೇ ಇರಲಿ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಿರ್ತಾರೆ. ಹಾಗಾಗಿ ಅಷ್ಟಾಗಿ ಸ್ಟೋನ್ಲೆಸ್ ಜಾಸ್ತಿ ಹಾಕ್ತಾಯಿಲ್ಲ, ಒಂದು ಎರಡು ಮೂರು ಡಿಸೈನ್ಸ್ಗೆ ಅಷ್ಟೇ ಹಾಕ್ಕೊಟ್ಟಿದ್ದೀನಿ ನಾನು. ಈ ನಡುವೆ ಅಷ್ಟಾಗಿ ಇದು ಮಾಡ್ತಾಯಿಲ್ಲ, ಓಕೆನಾ. ಮತ್ತು ಕ್ಯಾನ್ವಾಸ್ ಯಾವ ಥರ ಇರಬೇಕು ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಯಾರೋ ನಂಗೆ ಕಮೆಂಟಲ್ಲಿ ಕೇಳಿದರು. ಕ್ಯಾನ್ವಾಸ್ ನೋಡಿಪ್ಪ ಏನು ಗೊತ್ತಾ, ಪೇಪರ್ ಕ್ಯಾನ್ವಾಸ್ ಅಂತಲೇ ಕೇಳಿ ನೀವು. ಅದರಲ್ಲಿ ತುಂಬಾ ತೆಳು ಇರಬೇಕು ಕ್ಯಾನ್ವಾಸು. ಈ ಮಾಮೂಲಿ ನಾವು ಡ್ರೆಸ್ಸಿಗೆ ಶರ್ಟಿಗೆ ಇದಕ್ಕೆಲ್ಲ ಹಾಕ್ತೀವಲ್ವ, ಬ್ಲೌಸಸ್ಸಿಗೆ ಅದಕ್ಕೆಲ್ಲ, ಆ ಥರದ್ದು ತೊಗೋಬೇಡಿ. ಅಕಸ್ಮಾತ್ ನಿಮಗೆ ಸಿಗಲಿಲ್ಲ ಅಂದರೆ ಆ ಥರದ್ರಲ್ಲೇ ಸ್ವಲ್ಪ ತೆಳು ಇರುವಂಥ ಕ್ಯಾನ್ವಾಸ್ನ ತೊಗೊಳ್ಳಿ. ತುಂಬಾ ತೆಳು ಇರಬೇಕು. ಕೈಯಲ್ಲಿ ಇದು ಮಾಡಿದ ಕೂಡಲೇ ಅದು ಕಟ್ಟಾಗಬೇಕು ಕ್ಯಾನ್ವಾಸು. ಆ ಥರ ಇರೋದನ್ನು ನೀವು ಕೇಳಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಪಾಪ ಮೊನ್ನೆ ನನಗೆ ಕಾಲ್ ಕೂಡ ಮಾಡಿ ಕೇಳಿದ್ರು, ಮೇಡಮ್ ನಿಮಗೆ ತರಿಸ್ಕೊಡೋಕ್ಕಾಗುತ್ತಾ ಕ್ಯಾನ್ವಾಸ್ ಅಂತ ಅಂದ್ಬಿಟ್ಟು. ನನಗೆ ಸದ್ಯಕ್ಕಂತೂ ತರಿಸ್ಕೊಡೋಕ್ಕಾಗಲ್ಲ, ಯಾಕೆ ಅಂತಂದರೆ ನಮಗೂ ನಾವಿರೋ ಏರಿಯಾಕ್ಕೂ ಸಿಟಿ ಮಾರ್ಕೆಟ್ಗೂ ನಮಗೂ ಸ್ವಲ್ಪ ದೂರನೇ ಇದೆ. ಅಲ್ಲಿಗೆ ಹೋಗೋದು ಬರೋದು ಹಿಂಸೆನೇ. ಜೊತೆಗೆ ಹೋದ್ಮೇಲೆ ಬರೀ ಕ್ಯಾನ್ವಾಸ್ಗೆ ಒಂದಕ್ಕೆ ನಾನು ಹೋಗೋಕ್ಕೂ ಆಗಲ್ಲ, ಸ್ವಲ್ಪ ಮೆಟೀರಿಯಲ್ ಎಲ್ಲ ಹಾಕ್ಕೊಂಬರ್ಬೇಕಿದೆ. ಹಾಗಾಗಿ ಈಗ ಅರ್ಜೆಂಟಿಗೆ ಆಗಲ್ಲ ಅಂತ ಹೇಳಿದ್ದೀನಿ. ಬೈ ಚಾನ್ಸ್ ನೋಡೋಣ, ನೆಕ್ಸ್ಟ್ ಏನಾದರೂ ಹೋಗಿ ಅಕಸ್ಮಾತು ತಂದು ತಂದರೆ ನಾನು ಯೂಟ್ಯೂಬಲ್ಲೇ ಹೇಳ್ತೀನಿ, ಆವಾಗ ಬೇಕಿದ್ರೆ ಯಾರಾದರೂ ತೊಗೋಬೋದು, ಓಕೆ. ನಾನು ನೋಡಿ ಇದಕ್ಕೆ ನಾನಿವಾಗ ಮಧ್ಯದಲ್ಲಿ ಬೇಲ್ಗಳನ್ನ ಹಾಕ್ತಾಯಿದ್ದೀನಿ. ಆ ಬಳ್ಳಿಗಳು ಬರಬೇಕಲ್ವ, ಇವಾಗ ಡಿಸೈನ್ ಅಂತೂ ಕಂಪ್ಲೀಟ್ ಆಗಿದೆ, ಆದರೆ ಬಳ್ಳಿಗಳನ್ನ ನಾವು ಹಾಕಿಲ್ಲ. ಈ ಬಳ್ಳಿ ಯಾವತ್ತೂ ಅಷ್ಟೇ ನಾವು ಲಾಸ್ಟಲ್ಲಿ ಹಾಕ್ಕೋಬೇಕಾಗತ್ತೆ. ಫಸ್ಟಿಗೆ ನಾವು ಈ ಬ ಕಡ್ಡಿ ಕಡ್ಡಿ ಥರ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ಇಲ್ಲಿ ಈಗ ನಾನು ಇದನ್ನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲೂ ಅಷ್ಟೇ ಜಾಸ್ತಿ ನೀವು ಏನಪ್ಪ ಅಂತಂದರೆ ಈ ದಪ್ಪ ದಪ್ಪ ಬರೋ ಥರ ಹಾಕ್ಕೋಬೇಡಿ, ಚೆನ್ನಾಗಿ ಕಾಣಲ್ಲ. ಬಳ್ಳಿ ಹಾಕುವಾಗ ತೆಳು ಬರಬೇಕು, ಒಂಥರ ಅಲ್ಲಲ್ಲೇ ಅಲ್ಲಲ್ಲೇ ದುಂಡು ದುಂಡಕ್ಕೆ ಬರುತ್ತಲ್ವ, ಆ ಥರ ಹಾಕಬೇಡಿ. ತೆಳುವಾಗಿ ಒಂದೇ ಲೆವೆಲಲ್ಲಿ ಬರೀ ಒಂದೇ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿ ಬರುತ್ತೆ ಬೇಲ್ ಹಾಕುವಾಗ. ನೋಡಿ ಈಗ ನಾನು ಗಮ್ ಹಾಕಿಬಿಟ್ಟು ಸ್ಟೋನ್ಸ್ನ ಹಾಕ್ತಾಯಿದ್ದೀನಿ ಇಲ್ಲಿ ಫ್ಲವರಿಗೆಲ್ಲ. ನೋಡಿ ಸ್ಟೋನ್ ಹಾಕಿ ಕಂಪ್ಲೀಟ್ ಆಗಿದೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ ಆದಷ್ಟು. ನಿಮ್ಮ ಒಂದು ವೀಡಿಯೋಸ್ ಲೈಕ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾಯಿರ್ತೀನಿ, ಓಕೆನಾ. ಲೈಕ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳಿಗೆ. ಇದೇ ಥರ ಡಿಸೈನ್ಸ್ ಬೇಕು ಅಂದರೆ ನಮ್ಮ ಬೋಟಿಕ್ನ ನೀವು ವಿಸಿಟ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ನನ್ನ ನಂಬರ್ ಡಿಸ್ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ, ಅದಕ್ಕೆ ನೀವು ಕಾಲ್ ಆದರೂ ಮಾಡಿ, ವಾಟ್ಸಪ್ ಆದರೂ ಮಾಡಿ. Okay friends, bye bye, take care.